ಹಾಯ್ ಎವ್ರಿವನ್, ನನ್ನ ಹೆಸರು asifa. ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ತೆ. ಇವತ್ತು ನಾನು ನಿಮ್ಮ ಜೊತೆ ಒಂದು ವಿಡಿಯೋವನ್ನು ಹಂಚಿಕೊಳ್ತಾ ಇದ್ದೀನಿ. ಇದು ಒಂದು ಶಾಲೆಯಲ್ಲಿ ಫುಡ್ ಕಾರ್ನಿವಲ್ ಇತ್ತು. ನಾನು ಅಲ್ಲಿ ಸ್ಯಾಂಡ್ವಿಚ್ ಅಂಗಡಿಯನ್ನು ಹಾಕಿದ್ದೆ. ಸೊ ಅದು experience ನಾನು ನಿಮ್ಮ ಜೊತೆಯನ್ನು ಶೇರ್ ಮಾಡ್ಕೊಳ್ಬೇಕಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಲೈಕ್ ಆದರೆ ಇದಕ್ಕೆ ಶೇರ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಾನು ಆ ಕಾರ್ನಿವಲ್ನಲ್ಲಿ ಎರಡು ರೀತಿಯಾದ ಸ್ಯಾಂಡ್ವಿಚನ್ನು ಮಾಡಿದೆ. ಒಂದು ಪೊಟ್ಯಾಟೊ ಚೀಸ್ ಸ್ಯಾಂಡ್ವಿಚ್, ಮತ್ತೊಂದು ಕಾರ್ನ್ ಚೀಸ್ ಸ್ಯಾಂಡ್ವಿಚ್. ಇದು ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ತುಂಬ ಜನ ನನ್ನ ಸ್ಯಾಂಡ್ವಿಚನ್ನು ತುಂಬ ಅಪ್ರಿಷಿಯೇಟ್ ಕೂಡ ಮಾಡಿದರು. ಒಂದು ಸಮಯ ಹೀಗಿತ್ತು, ನನಗೆ ಯಾರೂ ಒಂದು ಕಸ್ಟಮರು ಸಹ ನನ್ನ ಅಂಗಡಿಗೆ ಬಂದಿರಲಿಲ್ಲ. ಅಲ್ಲಿ ಬೇರೆ ಬೇರೆ ಥರ ಸ್ಟಾಲ್ಗಳು ಇತ್ತು, ಲೈಕ್ ಪಾನಿಪುರಿ, ಸೇವ್ ಪೂರಿ, ಬೇರೆ ಬೇರೆ ತುಂಬ ವೆರೈಟಿ ಸ್ಟಾಲ್ ಇತ್ತು. ನಾನು ಸುಮ್ಮನೆ ಅಲ್ಲಿ ಇಲ್ಲಿ ಅಲ್ಲಾಡ್ತಾ ಇದ್ದೆ. ಸಡನ್ಲಿ ಒಂದು ಹುಡುಗಿ ನನ್ನ ಹತ್ರ ಬಂದು, ಆಂಟಿ ನನಗೆ ಒಂದು ಸ್ಯಾಂಡ್ವಿಚ್ ಮಾಡಿಕೊಡಿ ಅಂತ ಹೇಳಿದ್ಲು. ಆಮೇಲೆ ಆ ಸ್ಯಾಂಡ್ವಿಚನ್ನು ನಾನು ಮಾಡಿಕೊಟ್ಟೆ. ಆ ಹುಡುಗಿಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಆ ಹುಡುಗಿ ಹೋಗಿ ಎಲ್ರಿಗೂ ಹೇಳಿದ್ಲು. ಆಮೇಲೆ ನನ್ನ ಅಂಗಡಿಗೆ ಎಷ್ಟು ಜನ ಬಂದರು ಅಂತ ಹೇಳಿದರೆ ಅದು ಹೇಳೋಕ್ಕೆ ಆಗೋದಿಲ್ಲ. ನನ್ನ ಹತ್ರ ಅಷ್ಟು ಮ್ಯಾನ್ ಪವರ್ ಇರಲಿಲ್ಲ ಹ್ಯಾಂಡಲ್ ಮಾಡೋಕ್ಕೆ. ಆದರೂ ನಾನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದೆ. ಜನ ಕ್ಯೂನಲ್ಲಿ ನಿಂತು ವೇಟ್ ಮಾಡಿ ಅದು ಸ್ಯಾಂಡ್ವಿಚನ್ನು ಅವರು ಸೇವಿಸಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಆಮೇಲೆ ನಿಮ್ಗೆ ಏನಾದರೂ ಅಂಗಡಿ ಇದೆಯಾ, ಇಷ್ಟು ಚೆನ್ನಾಗಿ ನೀವು ಟೇಸ್ಟಿಯಾಗಿ ಮಾಡಿದ್ದೀರಾ, ಆಮೇಲೆ ತುಂಬ ಫಾಸ್ಟ್ ಫಾಸ್ಟ್ ನೀವು ಮಾಡ್ತಾಯಿದ್ದೀರಾ ಅಂತ ನನಗೆ ತುಂಬ ಅಪ್ರಿಷಿಯೇಟ್ ಮಾಡಿದರು. ನನ್ನ ಜೊತೆ ನನ್ನ ಕಸಿನ್ ಸಿಸ್ಟ್ರ್ ಇದ್ಲು, ಅವಳು ಒಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತಾ ಇದ್ಲು. ಆಮೇಲೆ ನನಗೆ ಇಷ್ಟು ಜನ ಬಂದಿದ್ದು ನೋಡಿ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಇಷ್ಟು ಜನ ನನಗೆ ಅಪ್ರಿಷಿಯೇಟ್ ಮಾಡಿ ನೋಡಿದ್ದು ನನಗೆ ತುಂಬ ಖುಷಿ ಆಯಿತು. ಮತ್ತು ಇದು ಒಂದು ನನಗೆ ಹೊಸ experience ಕೂಡ. ಆಮೇಲೆ ಆ ಸ್ಕೂಲಿನ ಸ್ಟಾಫ್ ಅವರು ನನ್ನ ಹತ್ರ ಸ್ಯಾಂಡ್ವಿಚ್ ತೊಗೊಂಡು ಹೋದರು, ಅವರು ತುಂಬ ಅಪ್ರಿಷಿಯೇಟ್ ಮಾಡಿದರು. ಆಮೇಲೆ ಇಲ್ಲಿ ನಾನು ಸ್ಯಾಂಡ್ವಿಚ್ ಬ್ರೆಡ್ಡನ್ನು ತೊಗೊಂಡಿದ್ದೆ. ಮಸಾಲೆ ಅದು ನಾನು ಮುಂಚೆ ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸ್ಯಾಂಡ್ವಿಚ್ಗೆ ಬಳಸುವಂಥ ಗ್ರೀನ್ ಚಟ್ನಿ, ಆಮೇಲೆ ಸ್ಯಾಂಡ್ವಿಚ್ ಪೌಡರ್, ಅದನ್ನು ನಾನು ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಅದು ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಹನ್ನೆರಡು ಗಂಟೆಯಿಂದ ಐದು ಗಂಟೆ ತನಕ ಇದು ಸ್ಟಾಲ್ ಓಪನ್ ಮಾಡೋದು ನಮಗೆ ಪರ್ಮಿಷನ್ ಇತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಫೋರ್ ಥರ್ಟಿಗೆ ನನ್ನ ಹತ್ರ ಎಲ್ಲ ಸೋಲ್ಡ್ ಔಟ್ ಆಯಿತು. ತುಂಬ ಜನ ಬಂದು ವಾಪಸ್ ಹೋದರು. ಅವರು ಕೇಳ್ತಾಯಿದ್ರು, ಒಂದು ಪೀಸ್ ಆದರೂ ಇದ್ದರೆ ಕೊಡಿ ಪ್ಲೀಸ್, ನಮಗೆ ಇನ್ನೊಂದು ಬೇಕು. ಆಮೇಲೆ ಎಷ್ಟೋ ಜನ ಇಲ್ಲ ನೀವು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ, ನಮಗೆ ಒಂದು ಸ್ವಲ್ಪ ಆದರೂ ಕೊಡಿ, ಟೇಸ್ಟ್ ಮಾಡ್ತೀವಿ ಅಂತ ತುಂಬ ಜನ ನನಗೆ ಹೇಳ್ತಾಯಿದ್ರು. ಆದರೆ ನನ್ನ ಹತ್ರ ಅಷ್ಟು ಇರಲಿಲ್ಲ, ಯಾಕಂದರೆ ನಾನು ಹತ್ತು ಪೌಂಡನ್ನು ತೊಗೊಂಡು ಹೋಗಿದ್ದೆ. ನನಗೆ ಇಷ್ಟು ಇದು ಸೇಲ್ ಆಗುತ್ತೆ ಅಂತ ನನಗೆ ಇಮ್ಯಾಜಿನೂ ಮಾಡಿರಲಿಲ್ಲ. ನಾನು ನೂರು ಜನಕ್ಕೆ ಆಗೋ ಥರ ಆ ಕ್ವಾಂಟಿಟಿಯಿಂದ ತೊಗೊಂಡು ಹೋಗಿದ್ದೆ. ನಾನು ನೂರಕ್ಕಿಂತ ಹೆಚ್ಚು ಸ್ಯಾಂಡ್ವಿಚ್ ಇಲ್ಲಿ ಮಾಡಿ ಆ ದಿನ ನಾನು ಸೇಲ್ ಮಾಡಿದ್ದೀನಿ. ನನಗೆ ತುಂಬ ಖುಷಿಯಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳಕ್ಕಿಂತ ಹಿಡಿದು ದೊಡ್ಡವರು ತನಕ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಇದು ನಂದು experience ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಏನಾದರೂ ನನ್ನ ಕನ್ನಡದಲ್ಲಿ ತಪ್ಪಾದರೆ ಕ್ಷಮಿಸಿ. ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.